Hello hello, hi hello ಸ್ನೇಹಿತರೆ, ನಾನು ನಿಮ್ಮ ಹಾಯ್ ಹಲೋ ಸ್ನೇಹಿತರೆ, ನಾನು ನಿಮ್ಮ ಮೈಪಳಡ್ಡಿ. ಇವತ್ತ ಮೆಂಟಲ್ ಎಬಿಲಿಟಿಗೆ ಸಂಬಂಧಪಟ್ಟಂತೆ ಶಾರ್ಟ್ಕಟ್ ಟ್ರಿಕ್ಸ್, ಭಾಗಾಕಾರ ಹೇಗೆ ಮಾಡಬೇಕು, ಸಿಂಪಲ್ ಆ್ಯಂಡ್ ಶಾರ್ಟ್ಕಟ್, ತಡೆಯಾಕೆ ಭಾಳಷ್ಟು ಈಜಿ. ಎಲ್ಲ ವಿದ್ಯಾರ್ಥಿ, ಪ್ರಾಥಮಿಕ, ಪ್ರೌಢ, ಕಾಲೇಜು ಎಲ್ಲ ವಿದ್ಯಾರ್ಥಿಗಳಿಗೆ ಸಿಂಪಲ್ ಆ್ಯಂಡ್ ಶಾರ್ಟ್ಕಟ್ ಭಾಗಾಕಾರ ಹೇಗೆ ಮಾಡಬೇಕಂತ ನಿಮ್ಮ ಮುಂದೆ ಹೇಳಲು ಬಂದಿದ್ದೇನೆ. ಇದನ್ನು ಸರಿಯಾಗಿ ಸದುಪಯೋಗ ಪಡ್ಕೊಳ್ಳಿ ಅನ್ನುವಂಥ ಮಾತನ್ನು ಹೇಳುತ್ತಾ ಇವತ್ತಿನ ತರಗತಿ ಒಳಗೆ ಭಾಗಾಕಾರ ಮಾಡುವಂಥ ಕಾರ್ಯಗಳು ಹೇಗೆ ಹೇಗೆ ಭಾಗಾಕಾರ ಮಾಡಬೇಕು ಅನ್ನೋದು ಹೊಸ ಟ್ರಿಕ್ಸ್ಗಳನ್ನು ನಿಮ್ಮ ಮುಂದೆ ತಂದಿನಿ, ಕೇಳಿರಿ, ಆನಂದಿಸ್ರಿ. ಬನ್ನಿ, ಭಾಗಾಕಾರ ಟ್ರಿಕ್ಸ್division tricksಹೇಗೆ ಮಾಡಬೇಕು? ಏನೂ ಬೇಡ, ಸಿಂಪಲಾಗಿ ಹೇಳ್ಕೊಡ್ತೀನಿ, ತಡ ಯಾಕೆ? ಬನ್ನಿ. ಯಾರು ನಮ್ಮ ವಿಡಿಯೋನ ಮೊದಲ ಬಾರಿಗೆ ನೋಡ್ತೀರೋ ಅವರು ಸಬ್ಸ್ಕ್ರೈಬ್ ಆಗ್ರಿ, ಬೆಲ್ ಬಟನ್ ಒತ್ತಿ, ಶೇರ್ ಮಾಡಿ. ಭಾಗಾಕಾರ ಬರಲಂತ ಯಾಕ ಚಿಂತೆಯ ಮಾಡತಿ, ಭಾಗಾಕಾರ ಬರಲಂತ ಯಾಕ ಚಿಂತೆಯ ಮಾಡತಿ, ಈ ವಿಡಿಯೋವನ್ನು ನೋಡಿ ಭಾಗಾಕಾರ ಸರಳವ ಮಾಡಿಕೊಳ್ಳಿ, ಭಾಗಾಕಾರವ ಸರಳವ ಮಾಡಿಕೊಳ್ಳಿ. 120 ಡಿವೈಡೆಡ್ ಬೈ 9 ಯಾವ ಸಂಖ್ಯೆಯು ಭಾಗಾಕಾರ ಆಗ್ತಾದ? 123 ಡಿವೈಡೆಡ್ ಬೈ 9 ಇದು ಭಾಗಾಕಾರ ಎಷ್ಟು ಆಗ್ತಾದಂತ ಚಿಂತೆಯ ಮಾಡಬೇಡ. ಇಲ್ಲಿ ನೋಡಿರಿ, ಸರಳವ ಮಾಡ್ತೀನಿ, ಸರಳವ ಹೇಳ್ತೀನಿ, ಸರಳವ ಕೇಳಿರಿ, ವಿಡಿಯೋ ಎಲ್ಲವ ನೋಡಿರಿ, ವಿಡಿಯೋ ಆರಂಭದಿಂದ ಅಂತ್ಯದವರೆಗೆ ನೋಡಿರಿ, ಸರಳವ ಮಾಡ್ತೀನಿ, ನಿಮ್ಮ ಗೆಳೆಯರಿಗೆ ಸೇರವ ಮಾಡಿರಿ ವಿಡಿಯೋ ಈ ವಿಡಿಯೋ. Thank you. ಬನ್ನಿ, 1 2 3 1 2 3 ಡಿವೈಡ್ ಬೈ 9 ಇದು ಭಾಗಾಕಾರ ಹೆಂಗೆ ಮಾಡ್ಬೇಕು? ಇಲ್ಲಿರುವ ಒಂದು ಸಂಖ್ಯೆ ಏನದ ಅದು ಸೇಮ್ ಬರ್ಕೋರಿ. ಇಲ್ಲಿ ಒಂದು ಸಂಖ್ಯೆ ಸೇಮ್ ಬರ್ಕೊ. ಈ ಎರಡನೇ ಸಂಖ್ಯೆಗೂ ಇದಕ್ಕೂ ಏನು ಮಾಡಿ? ಪ್ಲಸ್ ಮಾಡಿ. ಎರಡನೇ ಸಂಖ್ಯೆಗೂ ಇಲ್ಲಿ ಬರೆದ ಸಂಖ್ಯೆಗೂ ಪ್ಲಸ್ ಮಾಡಿ. 2 1 3. ಅಂಡರ್ಸ್ಟ್ಯಾಂಡ್? 3 ಹೆಂಗೆ ಬಂತು, 1 ಹೆಂಗೆ ಬಂತು? ಅಂಡರ್ಸ್ಟ್ಯಾಂಡ್? ನೆಕ್ಸ್ಟ್ ಈ ಬರೆದಿರ್ತಾರೆ. ಎರಡನೇ ಸಂಖ್ಯೆಗೂ ಇದಕ್ಕೂ ಏನು ಮಾಡಿ ಪ್ಲಸ್ ಮಾಡಿ. 3 3 ಎಷ್ಟಾಯ್ತು? 6. ಈ ಒಂದು ಪಾಯಿಂಟ್ ಇಡೀ 13.6 is a right answer. Simple ಆಗಿ ಹೇಗೆ ಭಾಗಿಸಬೇಕು, ಹೇಗೆ ಡಿವಿಷನ್ ಮಾಡ್ಬೇಕು ಅನ್ನೋದು ಗೊತ್ತಾಯ್ತು. ಎರಡನೇ ಲೆಕ್ಕ ಬರೀ 6 1 1 ಡಿವೈಡೆಡ್ ಬೈ 9. 6 1 1 ಡಿವೈಡ್ ಬೈ 9. ಇದು ಹೇಗೆ ಮಾಡಬೇಕನ್ನೋದು ನೀವು ನೋಡಿರಿ. ಸಿಂಪಲ್ ಆಗಿ ಹೇಳ್ತೀನಿ, ಶಾರ್ಟ್ಕಟ್ ಟ್ರಿಕ್ಸ್ ಮೂಲಕವಾಗಿ ಹೇಳ್ತೀನಿ, ಕೇಳಿರಿ, ಆನಂದಿಸಿ. ಈಗ 6 6 1 1 ಇದನ್ನ ಹೇಗೆ ಮಾಡ್ಬೇಕು ಅನ್ನೋದು ಸಿಂಪಲ್ ಆಗಿ ಹೇಳ್ತೀನಿ, ಕೇಳಿ. 6 ಎಷ್ಟದ? 6ಕ್ಕ 6 ಇಡಿ. 6 ಎಷ್ಟದ? 6ಕ್ಕೆ ಇಡಿ. ಇಲ್ಲಿರುವ ಸಂಖ್ಯೆ ಏನೈತಲ್ಲ ಇದಕ್ಕೆ ಏನು ಮಾಡಿ, ಇದಕ್ಕೆ ಪ್ಲಸ್ ಮಾಡಿ. 1 6 ಎಷ್ಟಾಯ್ತು? 7. 1 6 ಪ್ಲಸ್ ಮಾಡಬೇಕು. ಇಲ್ಲಿ ಮತ್ತೆ ಇದು ಈ ಸಂಖ್ಯೆಯನ್ನು ಮತ್ತೆ ಪ್ಲಸ್ ಮಾಡಬೇಕು. 1 7 1 7 ಎಷ್ಟಾಯ್ತು? 8. ಒಂದಾಗೋಣ ಪಾಯಿಂಟ್ ಕೊಡಿ. 6 7.9 divide this is a answer. Simple ಆಗಿ short cut 1 line 2 line method all chapter. ಇವತ್ತಿನ ದಿನಮಾನದಲ್ಲಿ ಎಲ್ಲ ಚಾಪ್ಟರ್ ಮೆಂಟಲ್ ಅಬಿಲಿಟಿಗೆ ಸಂಬಂಧಪಟ್ಟ ಎಲ್ಲ ಚಾಪ್ಟ್ರನ್ನು ಎಲ್ಲ ವೀಡಿಯೋಗಳನ್ನು ಎಲ್ಲ ವಿದ್ಯಾರ್ಥಿಗಳಿಗೆ ಮುಟ್ಟಲಿ ಅನ್ನುವಂಥ ಉದ್ದೇಶಕ್ಕಾಗಿ ನಾನು ಈಗ ವಿಡಿಯೋ ಮಾಡಿ ಆನ್ಲೈನಲ್ಲಿ ಬರ್ತಾ ಇದ್ದೀನಿ. ಆಫ್ಲೈನಲ್ಲಿ ಮಾಡ್ತಿದ್ದಾಗ ಆನ್ಲೈನ್ ಕ್ಲಾಸಿಗೆ ಸರ್ ನಮ್ಗೆ ಆನ್ಲೈನ್ ಬನ್ನಿ ಸರ್, ಎಲ್ಲರಿಗೂ ಯೂಸ್ ಆಗ್ತದೆ ಅಂತ ಹೇಳಿದಕ್ಕಾಗಿ ನಾನು ಆನ್ಲೈನಲ್ಲಿ ಬರ್ತಾಯಿದ್ದೀನಿ. ನೆಕ್ಸ್ಟ್ ಮೂರನೇ ಲೆಕ್ಕ ತಡೆ ಯಾಕೆ ಬನ್ನಿ. ಇಲ್ಲಿ ಒಂದೈತಲ್ಲ, ಒಂದಕ್ಕೆ ಒಂದೇ ಇಡಿ. ಇಲ್ಲಿ ಎಷ್ಟಾದ ಸಂಖ್ಯೆ ಅಷ್ಟಿಡಿ. ಈ ಎರಡನ್ನು ಇದು ಕೂಡಿಸಿ, 2 1 3, ಮೂರನ್ನು ಇದು ಕೂಡಿಸಿ ಎಷ್ಟು? 3 3 6. ಪಾಯಿಂಟ್ ಒಂದಿಡಿ. 13.6 is a right answer. Simple and short cut. Tension ಮಾಡ್ಕೋಬೇಡಿ. ಎಲ್ಲ ವಿದ್ಯಾರ್ಥಿಗಳು ಪ್ರಾಥಮಿಕ ಶಾಲೆ ವಿದ್ಯಾರ್ಥಿಗಳಾಗಿರ್ಬೋದು, ಪ್ರೌಢಶಾಲೆ ವಿದ್ಯಾರ್ಥಿಗಳಾಗಿರ್ಬೋದು, PU college, degree, PG, any students ಹೇಗೆ ಭಾಗಾಕಾರ ಮಾಡಬೇಕು ಅಂತ ಚಿಂತೆ ಮಾಡ್ತೀರಲ್ಲ, ಚಿಂತೆ ಮಾಡಬೇಡ್ರಿ ತಮ್ಮ. ಇಲ್ಲಿ ನೋಡಿರಿ, ಕೇಳಿರಿ, ಕೇಳಿ ಮತ್ತೊಬ್ಬರಿಗೆ ಶೇರ್ ಮಾಡಿ. ನೆಕ್ಸ್ಟ್ 2 3 1. ನೆಕ್ಸ್ಟ್ 2 3 1 ಹೇಗೆ ಮಾಡಬೇಕು? 2 ಐತಲ್ಲ, 2ಕ್ಕೆ 2, 2 3 5, 5 5 1 6. 0.256 is a right answer. 4 1 4 1 ಹೇಗೆ, 1 4 1 ಹೇಗೆ ಮಾಡಬೇಕು ಅನ್ನೋದು ಸಿಂಪಲ್ ಆ್ಯಂಡ್ ಶಾರ್ಟ್ ಕಟ್. ಇಲ್ಲಿ ಒಂದೈತಲ್ಲ, ಒಂದಕ್ಕೆ ಒಂದ ಇಡಿ, ಒಂದೈತಲ್ಲ, ಒಂದಕ್ಕೆ ಒಂದ ಇಡಿ. ಮುಂದಿನ ಸಂಖ್ಯೆ ತಗೊಂಡು 4 1 5, 5 1 6. 15.6 is a right answer. 15.6 is right. ಈ 21 1 ಡಿವೈಡ್ ಬೈ 9, 211 ಡಿವೈಡ್ ಬೈ 9 ಹೇಗೆ ಮಾಡಬೇಕು ಅನ್ನೋದು. 2ಕ್ಕೆ 2, 2 1 3, 3 1 4, 2 4 2 3 4 right. Simple short cut tricks ಮೂಲಕವಾಗಿ ನಿಮ್ಗೆ ಮೆಂಟಲ್ ಎಬಿಲಿಟಿಗೆ ಬರುವಂಥ ಎಲ್ಲ ಪೂರಕವಾಗಿರುವ ಚಾಪ್ಟರ್ಗಳನ್ನು, ಸಹಾಯಕವಾಗಿರುವ ಎಲ್ಲ ಚಾಪ್ಟರ್ಗಳನ್ನು ನಿಮಗೆ ಹೇಳಲು ಪ್ರಯತ್ನಿಸ್ತೀನಿ. ತಡ ಮಾಡಬೇಡಿ. ಎಷ್ಟು ಜನ ಕೆಲವರು ವಿದ್ಯಾರ್ಥಿಗಳು ಎಲ್ಲೋ ಗೊತ್ತಿರುವುದಿಲ್ಲ. ನೀವು ಪುಣ್ಯದ ಕೆಲಸಪ್ಪ ಅಂದರೆ ಯಾರು ನಮ್ಮ ವಿಡಿಯೋ ನೋಡ್ತೀರಿ, ನೀವು ಸ್ಟೇಟಸ್ ಇಡ್ರಿ, ಗ್ರೂಪಿಗೆ ಹಾಕ್ರಿ, ಎಲ್ಲ ಸ್ನೇಹಿತರಿಗೆ ಕಳಿಸ್ರಿ. ಆವಾಗ ಇದು ನಾವು ಮಾಡಿದ್ದ ಪಾಠವು ಸ್ವಾರ್ಥಕ ಆಗ್ತದೆ. ಪ್ಲೀಸ್, ಸ್ವಾರ್ಥಕ ಆಗ್ತದ. ಆಗ ಎಲ್ಲರಿಗೆ ಶೇರ್ ಮಾಡೋಣ ಅಂತ ಹೇಳ್ತಾ ಒಂದು ಲೆಕ್ಕ ಕೊಡ್ತೀನಿ, ಬನ್ನಿ. ಇದು ಯಾರು ಪಟ್ ಮಾಡ್ತೀರಿ ನೋಡೋಣ. 2 2 1 ಪಟ ಪಟ ಡಿವೈಡ್ ಬೈ 9, 2ಕ್ಕೆ 2, 2 2 2 4, 4 1 5, 2 4 5 is right. Simple ಆಗಿ ಹೇಗೆ ಮಾಡ್ತೀನಿ ಅನ್ನೋದು ನೋಡಿದರೆ ಗೊತ್ತಾಯ್ತಾ? ಈಗ ಈ ಪಾಯಿಂಟನ್ನು ಹೇಗೆ ಸಿಂಪಲ್ ಆ್ಯಂಡ್ ಶಾರ್ಟ್ಕಟ್ ಟ್ರಿಕ್ಸ್ ಮೂಲಕವಾಗಿ ಹೇಗೆ ಮಾಡಬೇಕೆಂದು ಸರಳ ಸಿಂಪಲ್ಲಾಗಿ ನಿಮ್ಗೆ ಹೇಳಿಕೊಟ್ಟೆ. ಇಂತಹ ವಿಡಿಯೋಗಳನ್ನು ನೀವು ಚಾಚು ತಪ್ಪದೆ ನೋಡಿರಿ ಎನ್ನುವಂಥ ಮಾತನ್ನು ಹೇಳುತ್ತಾ ಈ ವಿಡಿಯೋಕ್ಕಾಗಿ ಬಹಳಷ್ಟು ವಿದ್ಯಾರ್ಥಿಗಳು ಬೇಡುತ್ತಾ ಇದ್ದಾರೆ. ಈ ವಿಡಿಯೋ ಹೆಂಗೆ ಮಾಡಬೇಕು ಅಂತಕ್ಕಂಥ. ನೆಕ್ಸ್ಟ್ ಇನ್ನೊಂದು ಕೊಡ್ತೀನಿ, ಪಟ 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 ಮಾಡಿ. 1 2 1, 1ಕ್ಕೆ 1, 2 1 3, 3 1 4, 13.4 is right. ಇನ್ನೊಂದು ಕೊನ್ನಿ. 2 2 1, 2 2, 2ಕ್ಕೆ 2, 2 2 4, 4 1 5, 2 4 5 is right. ಬೇಕಾದ ಲೆಕ್ಕಗಳನ್ನು ಸಿಂಪಲ್ ಆ್ಯಂಡ್ ಶಾರ್ಟ್ಕಟ್ ಟ್ರಿಕ್ಸ್ ಮೂಲಕ ಹೇಗೆ ಮಾಡಬೇಕನ್ನೋದು ನಿಮ್ಗೆ ಹೇಳಿದ್ದೀನಿ. ಈ ವಿಡಿಯೋಗಳನ್ನು ಎಲ್ಲ ಸ್ನೇಹಿತರಿಗೆ ಕಳಿಸ್ರಿ ಅಂತಕ್ಕಂಥ ಮಾತನ್ನು ಹೇಳುತ್ತಾ ಇನ್ನೊಂದು ಲೆಕ್ಕ ಹೇಳ್ತೀನಿ, ಯಾರು ಮಾಡ್ತೀರಿ ನೋಡೋಣ. 4 2 1, 4 2 1, 4 4 2 1, ಎರಡನೇ ಲೆಕ್ಕ. 3 2 1, ಮೂರನೇ ಲೆಕ್ಕ. 3 1 1, 4 2 3 4. ಎಸ್ ಮಾಡೋಣ, ಹೇಗೆ ಮಾಡೋಣ ಅನ್ನೋದು ನೋಡಿ. 4 ಇದೆ, 4ಕ್ಕೆ 4, 4 1 2 6, 6 1 7, 4 6.7 is right. Understand? ಈಗ 2 3 2 1 divide by 9 divide by 9, ಇವೆಲ್ಲ ಡಿವೈಡ್ ಬೈ 9 ಹೆಂಗೆ ಮಾಡ್ಬೇಕು ಅನ್ನೋದು ನಿಮಗೆ ಸಿಂಪಲ್ ಆಗಿ ಶಾರ್ಟ್ ಕಟ್ ಹೇಳ್ತೀನಿ ಕೇಳಿ. ಈಗ ಮೂರಿದೆ, ಮೂರಕ್ಕೆ ಮೂರಿಡಿ. ಈ ಮೂರು ಈ ಮುಂದಿನ ಸಂಖ್ಯೆ ಎರಡನ್ನು 3 2 5, 5 1 6, 0.6 ಇಡಬೇಕು. ಆವಾಗ ಒಂದಾಗೋಣ ಪಾಯಿಂಟ್ ಕೊಡಿ. 3.35.6 is a right. ಹೀಗೆ ಸಿಂಪಲ್ ಆಗಿ ಶಾರ್ಟ್ ಕಟ್ ಹೇಗೆ ಮಾಡಬೇಕು ಅನ್ನೋದು ನೋಡಿ. ನಂತರ ಬನ್ನಿ, ಇದು ಮೂರೈತು, ಮೂರಕ್ಕೆ ಮೂರು, ಇದು ಹೆಂಗಾದ್ರೆ ಸೇಮ್ ಸಂಖ್ಯೆ ಮೂರಿಡಿ. ಮುಂದಿರುವ ಸಂಖ್ಯೆಯನ್ನು ಇದನ್ನು ಕೂಡಿಸಿ, 3 1 4, ಮುಂದಿರುವ ಸಂಖ್ಯೆಯನ್ನು ಕೂಡಿಸಿ 4 1 5, ಒಂದು ಸಂಖ್ಯೆಗಳನ್ನು ಪಾಯಿಂಟ್ ಇಡಿ. ಆವಾಗ 3 4 34.5 is a right answer. Understand? ಭಾಗಾಕಾರ ಹೇಗೆ ಮಾಡಬೇಕು, ಹೇಗೆ ಡಿವಿಷನ್ ಮಾಡಬೇಕು ಅಂತ ಸಿಂಪಲಾಗಿ ಹೇಳಿದ್ದೀನಿ. ನಿಮ್ಮ ಸ್ನೇಹಿತರ ಕೇಳಕ್ಕೆ ನಮ್ಮ ಚಾನಲ್ಗೆ ಯಾರು ಹೊಸಬರು ಇದ್ದರೆ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಚಾನಲ್ ಹೆಸರು ಏನಂದ್ರೆ Namma Jnanakashi, Namma Jnanakashi, Jnanakashi, Namma Jnanakashi YouTube channel ಹೊಡೆದ್ರೆ ಬರ್ತದೆ. ಇಲ್ಲ ಇಂಗ್ಲೀಷ್ನಲ್ಲಿ ಹೊಡೆದ್ರೆ NAMMMA ನಮ್ಮ ಜ್ಞಾನ JNANAKASHI ಜ್ಞಾನ ಕಾಶಿ ಅಂತ ಯೂಟ್ಯೂಬ್ ಚಾನಲ್ ಹೊಡೆದ್ರೆ ನಾವೆಲ್ಲ ವೀಡಿಯೋಗಳು ಬರ್ತಾವೆ, ನೋಡಿರಿ. ನೀವೆಲ್ಲರೂ ಹುಷಾರಾಗ್ರಿ, ಶಾಣರಾಗ್ರಿ, ಬುದ್ಧಿವಂತರಾಗ್ರಿ ಅನ್ನೋಂಥ ಮಾತನ್ನ ಹೇಳುತ್ತಾ ಈ ಕೊನೆಯ ಲೆಕ್ಕವನ್ನು, ನಾಲ್ಕನೇ ಲೆಕ್ಕ ಏನದಂಬುದು ನೋಡಿರಿ ಬರ್ರಿ. 2 3 4 divided by 9 ಇದನ್ನು ಹೆಂಗೆ ಮಾಡಬೇಕು? ಎರಡು ಏನು ಎರಡು ಇದೆಲ್ಲ ಎರಡು ಸೇಮ್ ಇಡಿ. ಇಲ್ಲಿರುವ ಸಂಖ್ಯೆ ಎಷ್ಟೇ ಇರಲಿ ಅದು ಸೇಮ್ ಇಡಬೇಕು. ಮುಂದಿರುವ ಸಂಖ್ಯೆ ಸೇಮ್ ಇಟ್ಟಿರುವ ಸಂಖ್ಯೆಗೆ ಪ್ಲಸ್ ಮಾಡಿ. 3 2 5 ಮುಂದಿಡಿ. ಮುಂದಿನ ಸಂಖ್ಯೆಗೂ ಬಂದಿರುವ ಸಂಖ್ಯೆಗೂ ಪ್ಲಸ್ ಮಾಡಿ. 5 4 9 ಪಾಯಿಂಟ್ ಕೊಡಿ. 225.4 is a right answer. Simple and short cut tricks ಮೂಲಕವಾಗಿ ಹೇಗೆ ಭಾಗಾಕಾರ ಹೇಗೆ ಮಾಡಬೇಕು ಅನ್ನೋದು ಹೇಳಿದೆ ಅನ್ನೋದನ್ನು ಹೇಳ್ತಾ ಇನ್ನೊಂದು ಲೆಕ್ಕಗಳನ್ನು ಹೇಳ್ತೀನಿ ನೋಡಿ. 6 2 3 4, 6 2 3 4 ಇದು ಎಷ್ಟಾಗ್ಬೋದು? 6 2 3 4 divide by 9 ಇದು ಹೇಗೆ ಭಾಗಿಸಬೇಕು? ಈ ಟ್ರಿಕ್ಸನ್ನು 9ರಿಂದ ಬೇಕಾದ ಸಂಖ್ಯೆಯಲ್ಲಿ ಹೇಗೆ ಭಾಗಿಸಬೇಕು ಅಂತ ಕೇಳಿದ್ರೆ ಇಲ್ಲಿ ಸಿಂಪಲ್ ಆಗಿ ಶಾರ್ಟ್ಕಟ್ ನೋಡಿ. 6 ಇದೆ, 2 ಇದೆ, 3 ಇದೆ, 4 ಇದೆ, ಡಿವೈಡ್ ಬೈ 9 ಇದೆ.
ಹೌದಾ? 6 ಹೆಂಗಿದೆ? 6ಕ್ಕೆ 6 ಇಡಿ. ಓಕೆ, 6 2 ಎಷ್ಟಾಯ್ತಾ? 6 ಇದಕ್ಕಿರುವ ಪ್ಲಸ್ ಮಾಡಿ 6 2 8, ಇದಕ್ಕೆ ಪ್ಲಸ್ ಮಾಡಿ 8 3 11, 11 ಕ್ಯಾರಿ ಬಂತು. 11 ಕ್ಯಾರಿ ಬಂದರೆ 11 ಇಡಬೇಡಿ, ಅದು ಭಾಗಿಸುವಂಥ ಟ್ರಿಕ್ಸು ರಾಂಗ್ ಆಗ್ತದೆ, ಇಡಬೇಡಿ. 11ರಾಗ ಈ ಎಡಭಾಗ ಬಲಭಾಗ ಮತ್ತು ಎಡಭಾಗ, ಈ ಬಲಭಾಗ ಮತ್ತು ಎಡಭಾಗ, ಎಡಭಾಗಿರುವ ಸಂಖ್ಯೆಯನ್ನು ಇಲ್ಲಿಡಿ, ಬಲಭಾಗಿರುವ ಸಂಖ್ಯೆಯನ್ನು ಇಲ್ಲಿಡಿ, ಎಡಭಾಗಿರುವ ಸಂಖ್ಯೆಯನ್ನು ಡಬಲ್ ಸಲ ಕ್ಯಾರಿ ಕೊಡಿ. ಅಂಡರ್ಸ್ಟ್ಯಾಂಡ್? ಅರ್ಥ. ನೆಕ್ಸ್ಟ್ ಇಲ್ಲಿ ಬನ್ನಿ, ಈ ಲೈನ್ ಮುಗೀತು. 2 1 3 3 4 2 2 1 1 2 1 1 2 2 2 2 4 1 2, ಇವು 4 ಕೂಡಿಸಿದ್ರೆ ಎಷ್ಟಾಯ್ತಾ? 6 ಆಯ್ತು. ಬೈ 6ಕ್ಕೆ 6, 1 2 2 8 1 9, 6ಕ್ಕೆ 6. ಈಗ ಪಾಯಿಂಟಾಗನ ಚೂರು ಕೊಡಿ ಅಂದರೆ 692.6, 6234 ಡಿವೈಡ್ ಬೈ 9ನ್ನು, 6234 ಡಿವೈಡ್ ಬೈ 9ನ್ನು ಭಾಗಿಸಿದಾಗ 692.6 ಬರ್ತದೆ. ಇದು ಲೆಕ್ಕ ಆಯ್ತಾ? ಇನ್ನೊಂದು ಹೇಳ್ತೀನಿ ಕೇಳಿ. 3 4 8 2 1 ಡಿವೈಡ್ ಬೈ 9. ಇದು ಹೆಂಗೆ ಮಾಡ್ಬೇಕ್ರಿ ಸರ್? ಇಲ್ಲಿ 3 ಇದೆಲ್ಲ, 3ಕ್ಕೆ 3 ಅಡಿ. ಎಸ್, 3ಕ್ಕೆ 3 ಅಡಿ. ಈ ಇಲ್ಲಿರುವ 4 ಮತ್ತು 3ಕ್ಕೆ ಕೂಡಿಸಿ 4 3 7, 4 3 7. ಈ 8 1 7 ಎಷ್ಟಾಗ್ತದೆ? 8 1 7, 8 1 7 ಎಷ್ಟು? 15 ಆಗ್ತದ. 15ಕ್ಕೆ ಯಾರು ಹೋಗದ? ಬಲಬದಿಯ ಇರುವ 5ನ್ನು ಇಲ್ಲಿಡಿ, ಎಡಬದಿ ಇರುವಂತಹ 1ನ್ನು ಇಲ್ಲೊಂದು ಕ್ಯಾರಿಡಿ, ಇಲ್ಲೊಂದು ಕ್ಯಾರಿಡಿ. ಅಂಡರ್ಸ್ಟ್ಯಾಂಡ್? ನೆಕ್ಸ್ಟು 5 6 7 8, 8 1 9. ಬನ್ನಿ ಇವೆಲ್ಲ ಕೂಡಿಸಿ. 9ಕ್ಕೆ 9, 8ಕ್ಕೆ 8, 5 1 6, 7 1 8, 3ಕ್ಕೆ 3, 1 1 ಪಾಯಿಂಟ್ ಕೊಡಿ, ಡಿವೈಡೆಡ್ ಬೈ 3 8 6 8 ಮತ್ತು ಬರ್ತದೆ. ಈ ಥರದ ಪ್ರಶ್ನೆಗಳನ್ನು ಹೇಗೆ ಮಾಡಬೇಕು ಅನ್ನೋದು ನೀವು ಗೊತ್ತಾಯ್ತು. ಹೀಗಾಗಿ ಇಂತಹ ಅನೇಕ ಒಳ್ಳೊಳ್ಳೆ ಟ್ರಿಕ್ಸ್ಗಳನ್ನು, ಒಳ್ಳೊಳ್ಳೆ ವೀಡಿಯೋಗಳನ್ನು ನಮ್ಮ ಯೂಟ್ಯೂಬ್ ಚಾನಲ್ Namma Jnanakashi ಅನ್ನುವಂಥ ಯೂಟ್ಯೂಬ್ ಚಾನಲಲ್ಲಿ ಹಾಕ್ತಾಯಿದ್ದೀನಿ. ಕೇಳಿರಿ, ಆನಂದಿಸ್ರಿ, ಎಲ್ಲ ಫ್ರೆಂಡ್ಸಿಗೆ ಕಳಿಸ್ರಿ, ನಿಮ್ಮ ಸ್ನೇಹಿತರಿಗೆ ಕಳಿಸ್ರಿ, ಇದರ ಜ್ಞಾನವನ್ನು ಪಡ್ಕೊಳ್ಳಿ. ಯಾರು ಮೆಂಟಲ್ ಎಬಿಲಿಟಿಯಲ್ಲಿ ಕಡಿಮೆ ಇದೀನಿ ಅನ್ನುವಂಥ ಮಾತು ಬರಬಾರ್ದು.
All the mental ability easy ಇದೆ. ಎಲ್ಲ ಚಾಪ್ಟರ್ ನಿಮ್ಮ ಮುಂದೆ ಈಜಿ ಮಾಡಿಕೊಡ್ತೀನಿ, ಯಾರೂ ಚಿಂತೆ ಮಾಡಬೇಡಿ. ನಮ್ಮ ವಿಡಿಯೋವನ್ನು ಸರಿಯಾಗಿ ನೋಡಿ, ಸರಿಯಾಗಿ ಗಮನಿಸಿ. ಸ್ಟಾರ್ಟದಿಂದ, ಆರಂಭದಿಂದ ಅಂತ್ಯದವರೆಗೆ ನನ್ನ ವಿಡಿಯೋನ ತಪ್ಪದೆ ನೋಡಿ, ಸ್ಕಿಪ್ ಮಾಡಬೇಡಿ, ತಪ್ಪದೆ ನೋಡಿ. ಎಲ್ಲ ಚಾಪ್ಟರ್ಗಳು ನಿಮ್ಮ ಮುಂದೆ ಬರ್ತಾ ಇದ್ದೇವೆ. ದಿವಸ ಒಂದು ವಿಡಿಯೋವನ್ನು ಹಾಕ್ತಾ ಇದ್ದೀನಿ ಅನ್ನುವಂಥ ಮಾತನ್ನು ಹೇಳುತ್ತಾ, ಇಲ್ಲವರಿಗೆ ಆನ್ಲೈನ್ ಕ್ಲಾಸ್ ಕೇಳ್ತಾ ತಮ್ಮೆಲ್ಲರಿಗೂ ವಂದಿಸುತ್ತಾ ನನ್ನ ತರಗತಿಗಳನ್ನು ಮುಗಿಸ್ತೇನೆ. ನೆಕ್ಸ್ಟ್ ವಿಡಿಯೋ ಹೊಸ ಟ್ರಿಕ್ಸ್, ಹೊಸ ಮೆಂಟಲ್ ಎಬಿಲಿಟಿಗಳೊಂದಿಗೆ ಬರೋಣ ಅಂತ ಹೇಳುತ್ತಾ ಎಲ್ಲರಿಗೆ ನಮಸ್ಕಾರ, ಬಾಯ್.